Hello everyone, welcome back to another beautiful vlog. ಹೇಗಿದ್ದೀರಾ ಎಲ್ಲರೂ? I hope everyone is doing good. ನಾವೆಲ್ಲ ಹೋಗ್ತಿದ್ದೀವಿ ಅಂತ ನೋಡ್ತಿದ್ದೀರಾ? ತಮ್ಮನೆಲ್ಲ ನೋಡಿದರೆ ಗೊತ್ತಾಗಿರುತ್ತೆ ನಿಮಗೆ. ಸೊ ಇದು Pumpkin patch. ಇಲ್ಲಿ Halloween ಟೈಮಲ್ಲಿ Pumpkin patch ಅಂತ ತುಂಬ ಕಡೆ ಮಾಡ್ತಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತೆ, ತುಂಬ ಫೋಟೋಸು ಥೀಮಲ್ಲೆಲ್ಲ ಮಾಡಿರ್ತಾರೆ. ಫೋಟೋ ಬೂತೆಲ್ಲ ತುಂಬಾ ಚೆನ್ನಾಗಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೋಡಿ ಹೇಗಿದೆ ಅಂತ. Halloween ಅಂದರೆ ಏನು, ಏನಕ್ಕೆ ಸೆಲೆಬ್ರೇಟ್ ಮಾಡ್ತಾರೆ, Pumpkin patch ಏನಕ್ಕೆ Halloween ಟೈಮಲ್ಲಿ ಮಾಡ್ತಾರೆ, ಪಂಪ್ಕಿನ್ನೇ ಏನಕ್ಕೆ ಯೂಸ್ ಮಾಡ್ತಾರೆ ಅಂತೆಲ್ಲ ಹೇಳ್ತೀನಿ ನಾನು. ವ್ಲಾಗೆಲ್ಲ ನೋಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಲಾಗೆಲ್ಲ ನೋಡಿ, ನನ್ನ ಚಾನಲ್ ಗ್ರೋ ಆಗೋಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ಫಸ್ಟಿಗೆ ಹೋದ ತಕ್ಷಣವೇ ಓಡೋಗ್ಬಿಟ್ಲು ನೋಡಿದ ತಕ್ಷಣವೇ. ಅವರು ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಅಟ್ರಾಕ್ಟಿವ್ ಆಗಿ ಮಕ್ಕಳಿಗೆ ಬೇಕಾಗಿರೋ ಥರನೇ ಮಾಡಿದ್ದಾರೆ. ಫಸ್ಟ್ ಬಂದ ತಕ್ಷಣ ಮಕ್ಕಳು ಖುಷಿಯಾಗಲಿ ಅನ್ನೋದಕ್ಕೆ. ಸೊ ಹೋದ ತಕ್ಷಣ ಅವಳು ಆಟ ಆಡೋಕ್ಕೆ ಹೋಗ್ಬಿಟ್ಲು. ಫುಲ್ ಖುಷಿ ಆಯಿತು ನೋಡಿದ ತಕ್ಷಣ. ಹೊರಗಡೆ ಬಂದರೆ ಅಂತೂ ಈ ಥರ ಬೆಳಗ್ಗೆಯಿಂದ ಸಂಜೆ ತನಕ ಆಟ ಆಡ್ಕೊಂಡೇ ಇರ್ತಾಳೆ. ಮಕ್ಕಳಿಗೋಸ್ಕರನಾದರೂ ಈ ಥರ ಹೊರಗಡೆ ಎಲ್ಲ ಕರ್ಕೊಂಬರ್ತಾ ಇರಬೇಕು. ಪಾಪನೂ ಕರ್ಕೊಂಡೋಗಿ ಕೂರಿಸ್ದೆ, ಹೇಗೆ ಖುಷಿ ಆಗುತ್ತಾ ನೋಡೋಣ ಅವಳಿಗೆ ಅಂತ. ಅವಳಿಗೂ ಈಗ ಎಲ್ಲ ಎಕ್ಸ್ಪ್ಲೋರ್ ಮಾಡಬೇಕಲ್ವ, ಎಲ್ಲನೂ ನೋಡಬೇಕು, ಎಲ್ಲ ಮುಟ್ಟಬೇಕು. ಅವಳಿಗೂ ಖುಷಿ ಇವಾಗ ಆಟ ಆಡೋ ಟೈಮ್ ಅಲ್ವಾ. ಸೊ ಅವಳು ಸ್ವಲ್ಪ ಖುಷಿ ಪಡಲಿ ಅಂತ ಕರ್ಕೊಂಡೋಗಿ ಕೂರಿಸ್ದೆ. ನೀವೇ ನೋಡ್ಬೋದು ಎಷ್ಟು ಕಲರ್ಫುಲ್ ಮತ್ತು ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ ಅಂತ. ಇಷ್ಟು ಕಲರ್ಫುಲ್ ಮತ್ತು ಅಟ್ರಾಕ್ಟಿವ್ ಆಗಿದ್ದರೆ ಆಬ್ವಿಯಸ್ಲಿ ಮಕ್ಕಳಿಗೆ ಇಷ್ಟ ಆಗೇ ಆಗುತ್ತೆ ಅಲ್ವಾ. ಹೋದರೆ ಮಕ್ಕಳು ಮನೆಗೆ ಹೋಗೋಕ್ಕೆ ಕೇಳೋದೇ ಇಲ್ಲ, ಅಲ್ಲೇ ಇರೋಣ ಆಟ ಆಡೋಣ ಅಂತ ಹೇಳ್ತಾರೆ. ಇಲ್ಲಿ ನೋಡ್ಬೋದು ನೀವು, ಇದು ಫುಲ್ ಕಾರ್ನ್, ಇದು ತುಂಬ ಚೆನ್ನಾಗಿದೆ ಅಲ್ವಾ. ಮಕ್ಕಳಿಗಂತೂ ತುಂಬಾ ಖುಷಿ ಆಗುತ್ತೆ.
ಸ್ಟಾರ್ಟಿಂಗೇ ಮಕ್ಕಳಿಗೆ ಆ್ಯಕ್ಟಿವಿಟೀಸ್ ಎಲ್ಲ ಇತ್ತಲ್ವ ಆಟ ಆಡೋದಕ್ಕೆಲ್ಲ. ಸೊ ಅವರಿಗೆ ಖುಷಿಯಾಗಲಿ ಅಂತ ಸ್ಟಾರ್ಟಿಂಗ್ ಅದೆಲ್ಲ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ. ಲಾಸ್ಟಲ್ಲಿ ಪ್ಯಾಚ್ ಮಾಡಿದ್ದಾರೆ. ಇದು ಮಿನಿ ಪ್ಯಾಚ್, ಚಿಕ್ಕ ಚಿಕ್ಕ ಪಂಪ್ಕಿನ ತೊಗೊಬಂದು ಇಲ್ಲಿ ಹಾಕಿ ಚೆನ್ನಾಗಿ ಮಾಡಿದ್ದಾರಲ್ವ. ಸೊ ಇಲ್ಲಿ ಫೋಟೋ ಎಲ್ಲ ತೊಗೋಬೋದು. ಇಲ್ಲಿ ನೋಡ್ಬೋದು ನೀವು, ಇಲ್ಲೂ ಎಷ್ಟು ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಪಂಪ್ಕಿನ್ಸ್ ಎಲ್ಲ ಡೆಕೋರೇಟ್ ಮಾಡಿ ಇಟ್ಟಿದ್ದಾರಲ್ಲ. ಸೊ ಮತ್ತು ತುಂಬ ಕಡೆ ತುಂಬ ಥೀಮಲ್ಲಿ ಫೋಟೋ ಬೂತ್ ಎಲ್ಲ ಮಾಡಿದರು, ತುಂಬ ಅಟ್ರಾಕ್ಟಿವ್ ಆಗಿತ್ತು. ನೀವೇ ನೋಡ್ಬೋದು. ನಾವು ಫೋಟೋಸ್ ಎಲ್ಲ ತಗೊಂಡ್ವಿ. ನಮ್ಮ ಡೇ ಡೇನ ತುಂಬಾ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ ಮಕ್ಳ ಜೊತೆ.
ಇಲ್ಲಿ ನೋಡಿ ನೋಡ್ಬೋದು, ಎಂಡಲ್ಲಿ ಈ ಥರ ಪಂಪ್ಕಿನ ಬಿಗ್ ಬಿಗ್ ಪಂಪ್ಕಿನ್ಸ್ ಎಲ್ಲ ಇಲ್ಲಿ ಹಾಕಿದ್ದಾರೆ. ತುಂಬಾ ಪಂಪ್ಕಿನ್ಸ್ ಇತ್ತು ಅನಿಸುತ್ತೆ. ಮೇ ಬಿ ತೊಗೊಂಡು ಹೋಗೋರು ತೊಗೊಂಡು ಹೋಗ್ತಾರೆ. ಕಾರ್ವಿಂಗ್ ಎಲ್ಲ ಯೂಸ್ ಮಾಡ್ತಾರೆ. ಮತ್ತು ಪಂಪ್ಕಿನ್ ಪೈ ಮತ್ತು ಇಲ್ಲಿ ವೆರೈಟಿ ಡಿಶಸ್ ಮಾಡ್ತಾರೆ ಪಂಪ್ಕಿನಲ್ಲಿ. ಸೊ ಅದಕ್ಕೆಲ್ಲ ಯೂಸ್ ಮಾಡ್ತಾರೆ. ತೊಗೊಂಡೋರು ತೊಗೊಂಡು ಹೋಗ್ಬೋದು. ಎಷ್ಟೆಷ್ಟು ಪ್ರೈಸಸ್ಸು ಯಾವ್ಯಾವ ಪಂಪ್ಕಿನ್ಗೆ ಅಂತ ಪ್ರೈಸಸಲ್ಲಿ ಹಾಕಿದ್ದಾರೆ, ನೀವು ನೋಡ್ಬೋದು. ಜಾಗ ತುಂಬಾ ದೊಡ್ಡ ದೊಡ್ಡದಾಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ. ತುಂಬ ದಿನದ ಮೇಲೆ ಈ ಥರ ಬಂದಿರೋದು. ನನಗೇನೋ ನಮ್ಮ ಊರಿಗೆ ಬಂದು ಎಂಜಾಯ್ ಮಾಡಿದಾರ ಅಂತ ಅನಿಸ್ತು. ನಾನು ಆವಾಗಲೇ ಹೇಳಿದೆ, Pumpkin patch ಅಂದರೆ ಏನು, ಹ್ಯಾಲೋವೀನ ಏನಕ್ಕೆ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಹ್ಯಾಲೋವೀನ ಇಲ್ಲಿ ಏನಕ್ಕೆ ಸೆಲೆಬ್ರೇಟ್ ಮಾಡ್ತಾರೆ, Halloween ಅಂದರೆ ಏನು ಅಂದರೆ, ಸೊ ಇಂಡಿಯಾದಲ್ಲೆಲ್ಲ ಮಹಾಲಯ ಅಮಾವಾಸ್ಯೆ, ನಮ್ಮ ಕಡೆ ಮಹಾಲಯ ಅಮಾವಾಸ್ಯೆ ಟೈಮಲ್ಲಿ ಹಿರಿಯವ್ರಿಗೆ ಎಡೆ ಇಡೋದು ಅಂತ ಎಲ್ಲ ಮಾಡ್ತೀವಿ ಅಲ್ವಾ ನಾವು. ಸೊ ಸತ್ತೋದವ್ರಿಗೆ ಊಟ ಎಲ್ಲ ಅಡುಗೆ ಎಲ್ಲ ಮಾಡಿ ಊಟ ಎಡೆ ಇಡೋದು ಅಂತ ಮಾಡ್ತೀವಲ್ಲ. ಸೊ ಅದೇ ಥರ ಇಲ್ಲಿನೂ ಅಷ್ಟೇ, ಅವರು ಬಿಲೀವ್ ಮಾಡಿರೋದು ಏನಂದರೆ, ಸತ್ತವರು ಈ ದಿನ Halloween ಟೈಮಲ್ಲಿ, Halloween ದಿನ ಇರುತ್ತಲ್ವ, ಆ ದಿನ ಬರ್ತಾರೆ ಅಂತ. ಸೊ ಅದಕ್ಕೆ ಇವರು ಮನೆ ಮುಂದೆ ಎಲ್ಲ ಗೋಸ್ಟು, which, skeleton ಆ ಥರ ಎಲ್ಲ ಸ್ಕೇರಿ ಥೀಮಲ್ಲಿ ಡೆಕೋರೇಟ್ ಮಾಡ್ತಾರೆ. ಸ್ಕೇರಿ ಇದೆಲ್ಲ ತಂದು ಮನೆ ಮುಂದೆ ಇಟ್ಟಿರ್ತಾರೆ. ಸೊ ಅದಾದಮೇಲೆ Halloween ನೈಟಲ್ಲಿ ನೈಟ್ ಶೋ ಎಲ್ಲ ಇರುತ್ತೆ, Halloween ಶೋ ಎಲ್ಲ ಇರುತ್ತೆ. ಫುಲ್ಲು which, ghost, zombie ಆ ಥರ ಥೀಮಲ್ಲೆಲ್ಲ ಫುಲ್ಲು ಥೀಮಲ್ಲೆಲ್ಲ ಮಾಡಿರ್ತಾರೆ. ತುಂಬ ಭಯ ಇರುತ್ತೆ ನೈಟ್ ಎಲ್ಲ ಹೋಗಬೇಕಾದ್ರೆ. ಎಲ್ಲೆಲ್ಲೋ ನಿಂತ್ಕೊಂಡೆಲ್ಲ ಇದ್ದು ಬಂದು ಹೆದರಿಸ್ತಾರೆ. ಸ್ಕೇರಿ ಕಾಸ್ಟ್ಯೂಮ್ ಎಲ್ಲ ಹಾಕೊಂಡು ಬಂದೆಲ್ಲ ಹೆದರಿಸ್ತಾರೆ. ಸೊ ಇವರು ಫಾಲೋ ಮಾಡ್ಕೊ ಬಂದಿರೋದು ಇದು, ಆ ಥರ ಬಿಲೀವ್ ಮಾಡ್ತಾರೆ. ಸೊ ಅದನ್ನು ಫಾಲೋ ಮಾಡ್ತಾರೆ. ಸೊ ಪಂಪ್ಕಿನ್ ಅನ್ನೋದು ಮೇನ್ ಸಿಂಬಲ್ ಆಫ್ Halloween ಅಂತ ಹೇಳ್ತಾರೆ. ಏನಕ್ಕಂದರೆ Halloween ಟೈಮಲ್ಲಿ ಕಾರ್ವಿಂಗ್ ಎಲ್ಲ ಮಾಡೋಕ್ಕೆ ಪಂಪ್ಕಿನ್ನ ಯೂಸ್ ಮಾಡ್ತಾರೆ. ಅದು ಈಸಿ, ಪಂ ಪಂಪ್ಕಿನ್ ಬಿಗ್ ಆಗಿರುತ್ತಲ್ಲ, ಸೊ ಈಸಿಯಾಗಿ ಕಾರ್ವಿಂಗ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅವ್ರಿಗೆ. ಸೊ ಅದರಿಂದ ಪಂಪ್ಕಿನ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಆದ್ದರಿಂದ ಈ ಟೈಮಲ್ಲಿ, Halloween ಟೈಮಲ್ಲಿ Pumpkin patch ಅಂತ ಈ ಥರ ಎಲ್ಲ ಮಾಡ್ತಾರೆ. ಇಲ್ಲಿ ನೋಡ್ಬೋದು ನೀವು, ಮೇ ಬಿ Halloween ನೈಟಿಗೆ ಮೇ ಬಿ ಮಾಡಿದರು ಅಂತ ಅನಿಸುತ್ತೆ ಏನೋ ಥೀಮಲ್ಲಿ. ಸೊ ಅದನ್ನು ತೆಗೆದಿದ್ರು ನಾವು ಹೋಗಬೇಕಾದ್ರೆ.
ನೋಡಿ ಎಷ್ಟು ಚೆನ್ನಾಗಿ ಕ್ರಿಯೇಟಿವ್ ಆಗಿ ಎಲ್ಲ ಈ ಥರ ಫೋಟೋ ಬೂತೆಲ್ಲ ಮಾಡಿದ್ದಾರೆ. ಸೊ ಎಲ್ಲ ಕಡೆ ಹೋಗಿ ಫೋಟೋಸ್ ಎಲ್ಲ ತೊಗೊಂಡ್ವಿ. ನನ್ನ ಮಗಳು ನೋಡಿ ಎಲ್ಲ ಕಡೆ ಓಡೋಗಿ ಫೋಸ್ ಮಾತ್ರ ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿ ಕೊಡ್ತಾಳೆ ಅಂತ ಹೇಳ್ಬೋದು. ಎಲ್ಲ ಕಡೆ ಹೋಗಿ ಫೋಸ್ ಕೊಡು ಅಂದರೆ ಸಾಕು ಮಾತ್ರ ಫೋಟೋಗೆ ಫೋಸ್ ಮಾತ್ರ ಚೆನ್ನಾಗಿ ಕೊಡ್ತಾಳೆ. ಇಲ್ಲಿ ಪ್ರಾಣಿಗಳನ್ನೂ ಸಾಕಿದ್ದಾರೆ ಇವರು. ಇಲ್ಲೊಂದು ಮೊಲ ಇದೆ, ಮತ್ತು ಆ ಕಡೆ ಯಾವುದೋ ಒಂದು ಎಮ್ಮೆ, ಚಿಕ್ಕದು ಎಮ್ಮೆ ಅನಿಸುತ್ತೆ ಅದಿತ್ತು. ಇಲ್ಲಿ ನೋಡಿ ಪಿಗ್ಗಿ ಇದೆ ಎರಡು. ನೋಡಿ ಹೆಂಗೆ ನೋಡ್ತಿದ್ದಾಳೆ ಅದು, ಮೂಚಿನ ಹಿಂಗೆ ಮಾಡ್ಕೊಂಡು ಬರ್ತಾ ಇದೆ ಮುಂದೆ ಮುಂದೆ. ಅವಳಂತೂ ಅದನ್ನೇ ನೋಡ್ಕೊಂಡು, ನೋಡು ಬಂಗಾರ ನೋಡು ಕಿಸ್ ಕೊಡ್ತಾ ಇದೆ ನೋಡು ಅಂತ ಹೇಳ್ತಾ ಇದ್ದೆ ಅವಳಿಗೆ. ಇಲ್ಲಿ ನೋಡಿ ಹಸು ಇದೆ, ಪುಟ್ಟದೊಂದು ಕರು ಇದೆ, ಮತ್ತು ಕೋಳಿಗಳು ಸಾಕಿದ್ದಾರೆ, ಡಕ್ ಇದೆ, ಆ ಕಡೆ ಹಾರ್ಸ್ ಎಲ್ಲ ಸಾಕಿದ್ದಾರೆ. ಈ ಹಸು ನೋಡಿ ನೋಶು ಮುಂದೆ ಹೋದ್ಲಾ, ನೋಡಿದ ತಕ್ಷಣ ಹಿಂಗೆ ಕೊಂಬು ಎರಡು ಕೊಂಬು ದೊಡ್ಡದಾಗಿದೆ, ನೋಡ್ಕೊಂಡು ಹೆಂಗೆ ಬರ್ತಾ ಇದೆ ನೋಡಿ, ಭಯನೇ ಆಗೋಯ್ತು. ಬಾ ಬಂಗಾರು ಈ ಕಡೆ ಹೋಗ್ಬೇಡ ಅಂತ ಹೇಳ್ದೆ. ಇಲ್ಲೇನಾಯಿತು ಗೊತ್ತಾ ಕಾಮ್ ಕಾಮಿಡಿ, ಮುಂದೆ ಅಲ್ಲಿ ಬಟರ್ಫ್ಲೈ ಹಾಕಿದ್ದಾರಲ್ಲ, ನೋಶು ಬಟರ್ಫ್ಲೈ ಮಾತ್ರ ನೋಡಿದ್ದಾಳೆ, ಬಟರ್ಫ್ಲೈ ಬಟರ್ಫ್ಲೈ ಅಂತ ಹೇಳ್ತಾ ಇದ್ಲು. ಬಟ್ ಒಳಗಡೆ ಡಾಂಕಿ ಇದೆ, ಫುಲ್ಲು ಮೆಸ್ ಹಾಕ್ಬಿಟ್ಟಿದ್ದಾರೆ, ಕಾಣ್ತಾನೇ ಇಲ್ಲ ಡಾಂಕಿಗೆ. ಅದು ಏನಕ್ಕೆ ಡಾಂಕಿಗೆ ಮಾತ್ರ ಅಷ್ಟು ಕವರ್ ಮಾಡಿದ್ದಾರೋ ಗೊತ್ತಿಲ್ಲ. ಅವಳು ಬಟರ್ಫ್ಲೈ ಮಾತ್ರ ನೋಡಿದಾಳೆ, ಅದಕ್ಕೆ ಡಾಡಾ ಹೇಳ್ತಿದ್ರು ಒಳಗಡೆ ಡಾಂಕಿ ಇದೆ ನೋಡಲ್ಲಿ ಅಂತ. ಹಾರ್ಸ್ ನೋಡಿ ಹಿಂಗೆ ಮಾಡ್ಕೊಂಡು ನೋಡ್ತಾ ಇದೆ, ಯಾಕೋ ಬೇಜಾರಾಗ್ಬಿಟ್ಟಿದೆ ಅದಕ್ಕೆ.
ಇಲ್ಲೇ ಎರಡು ಹಾರ್ಸ್ ಇದೆಯಲ್ಲ, ಇದು ರೈಡ್ ಕರ್ಕೊಂಡು ಹೋಗ್ತಾರೆ. ಹಾರ್ಸ್ ರೈಡ್ ಕೂಡ ಇದೆ. ತುಂಬ ಬಿಸಿಲಿತ್ತು, ನಾವು ಆಟಾಡಿ ಸುಸ್ತಾಗಿ ಹೋಗ್ಬಿಟ್ಟಿದ್ದೀವಿ. ಬಿಸಿಲಲ್ಲಿ ನಾವು ಹಾರ್ಸ್ ರೈಡ್ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಮಿಸ್ ಮಾಡದೆ ಹೋಗಬೇಕು. ಮತ್ತು ಟ್ರ್ಯಾಕ್ ಟ್ರ್ಯಾಕ್ಟರಲ್ಲೂ ರೈಡ್ ಕರ್ಕೊಂಡು ಹೋಗ್ತಾ ಇದ್ದು. ತುಂಬಾ ಚೆನ್ನಾಗಿದೆ, ವರ್ತ್ ಅಂತ ಅನಿಸ್ತು. ಫೀ ನಮಗೆ ಟೆನ್ ಟು ಸಿಕ್ಸಾ ಏನೋ ಮೇ ಬಿ, ನನಗೆ ಮರ್ತೋಗಿದೆ. ಸಿಕ್ಸ್ ಓ ಕ್ಲಾಕ್ ಮಾತ್ರ ಲಾಗೌಟ್ ಗೊತ್ತು, ಎಷ್ಟೊತ್ತಿಗೆ ಓಪನ್ ಆಗುತ್ತೆ ಅನ್ನೋದು ಮರ್ತೋಗಿದ್ದೀನಿ, ಕರೆಕ್ಟಾಗಿ ಗೊತ್ತಿಲ್ಲ. ತುಂಬಾ ವರ್ತ್ ಅನಿಸುತ್ತೆ. ಯಾರೆಲ್ಲ ನನ್ನ ವ್ಯೂವರ್ಸ್ ಇಲ್ಲಿ ಇದ್ದೀರಾ, ಹೋಗಿ ಎಂಜಾಯ್ ಮಾಡಿ ಫ್ಯಾಮಿಲಿ ಜೊತೆ. ಇನ್ನೇನು ವಿಂಟರ್ ಸ್ಟಾರ್ಟ್ ಆಗುತ್ತೆ, ಹೋಗೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಆಗಲ್ಲ ಅನಿಸುತ್ತೆ. ತುಂಬ ಚಳಿ ಇದ್ದರೆ ಅಂತೂ ಆಗಲ್ಲ, ಬಟ್ ಸಮ್ಮರಲ್ಲಂತೂ ತುಂಬಾ ಚೆನ್ನಾಗಿದೆ. ಮಕ್ಕಳು ಎಲ್ಲ ತುಂಬಾ ಎಂಜಾಯ್ ಮಾಡ್ತಾರೆ. ನೋಶುಗೆ ಸ್ವಿಂಗ್ ಅಂದರೆ ತುಂಬಾ ಇಷ್ಟ. ಅಕ್ಕನ ಜೊತೆ ತಂಗಿನೂ ಆಟ ಆಡಿಸ್ತಿದ್ದಾರೆ ಡಾಡಾ. ತಂಗಿಗೆ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ. ಸುಸ್ತಾಗಿದೆ ಬಿಸಿಲಲ್ಲಿ, ಬಾರೆ ಮನೆಗೆ ಹೋಗೋಣ, ಊಟ ಬೇರೆ ಮಾಡಬೇಕು, ಲಂಚ್ ಮಾಡಬೇಕು ಅಂದ್ರೂ ಕೇಳ್ತಾ ಇಲ್ಲ. ಇನ್ನೊಂದು ಇನ್ನೊಂದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ಲು. ಅದರಲ್ಲಿ ಒಂದ್ರಲ್ಲಿ ಆಟ ಆಡಿಸ್ತಾ ಇದ್ದಾರೆ. ಮತ್ತೆ ಹೋಗಿ ಸ್ಯಾಂಡಲ್ ಆಟ ಆಡ್ಕೊಂಡು ಕೂತ್ಕೊಂಡ್ಲು. ಹೀಗೆ ಅಲ್ವಾ ಮಕ್ಕಳು, ಆಟ ಆಡೋಕೆ ಬಿಟ್ಬಿಟ್ರೆ ಸಾಕು, ಅವ್ರನ್ನ ಆಟ ಆಡ್ಕೊಂಡೇ ಇರ್ತಾರೆ. ಈವ್ನಿಂಗ್ ಆಗೋಯ್ತು, ಲಂಚ್ ಎಲ್ಲಾದರೂ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. I hope ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Keep watching and keep supporting guys. Thank you so much. See you in next vlog. Till then, take care. Bye.